ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ನಾನೀಗ ನಿಮಗೆ ಕೆಮ್ಮಿಗೊಂದು ದಿವ್ಯ ಔಷಧಿಯನ್ನು ಮಾಡ್ತಾ ಇದ್ದೇನೆ. ಮನೆಯಲ್ಲಿರುವ ಸಾಮಗ್ರಿಯನ್ನೇ ಬಳಸಿಕೊಂಡು. ಈಗ ಕೆಮ್ಮೆಲ್ಲ ಸುರಾದ್ರೆ ಉಂಟಲ್ಲ, ಒಂದು 2-3 ತಿಂಗಳವರೆಗೆ ಕೆಮ್ಮು ಬಿಡಾದೆ ಕೆಮ್ಮಿಕೊಂಡಿರ್ತವೆ. ಅಂದರೆ ಈಗೊಂದು ಹವಾಮಾನ ಕೂಡ ಚೇಂಜ್ ಆಗ್ತಾ ಇರುವಾಗ ಉಂಟಲ್ಲ, ಕೆಮ್ಮು ಸುರಾದರೆ ಇಲ್ಲೊಂದೀಗ ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ತಗೊಳ್ಳುವ. ನೋಡಿ, 4 ಎಸಳು ಬೆಳ್ಳುಳ್ಳಿ ಸಿಪ್ಪೆಯನ್ನೆಲ್ಲ ತೆಗೆಯುವ. ಕೆಮ್ಮು ಅಂದರೆ ಮಲಗಲಿಕ್ಕೂ ಬಿಡುದಿಲ್ಲ, ಮಾತಾಡಲಿಕ್ಕೂ ಬಿಡುದಿಲ್ಲ ಅಂಥ ಒಂದು ಕೆಮ್ಮು. ಅಂದರೆ 2-3 ತಿಂಗಳಾದರೂ ಸಹ ಕೆಮ್ಮು ಮಾತ್ರ ಕಡಿಮೆ ಆಗೋದಿಲ್ಲ. ಎಷ್ಟೇ ಔಷಧಿ ಕುಡಿಲಿ, ಸಿರಪ್ ಕುಡಿಲಿ, ಟ್ಯಾಬ್ಲೆಟ್ ತಿನ್ನಲಿ, ಆ್ಯಂಟಿಬಯೋಟಿಕ್ ತಗೊಳ್ಳಿ, ಯಾವುದೇ ಏನು ತೆಕ್ಕೊಂಡ್ರು ಕೆಮ್ಮು ಕಡಿಮೆ ಆಗೋದಿಲ್ಲ. ಎಷ್ಟೋ ಡಾಕ್ಟ್ರನ್ನು ಚೇಂಜ್ ಮಾಡಿದ್ರು ಕೂಡ ಕೆಮ್ಮು ಕಡಿಮೆಯೇ ಆಗೋದಿಲ್ಲ. ಕೆಮ್ಮು ಮಾತ್ರ ಕೆಮ್ಮಿಕೊಂಡಿರ್ತೇವೆ. ರಾತ್ರಿ ಮಲಗಿದ ತಕ್ಷಣ ಶುರು ಮಾಡ್ತದೆ. ಹಾಗೆ ಮಾತಾಡಿದ್ರು ಫೋನಲ್ಲಿ ಮಾತಾಡ್ಲಿಕ್ಕಾಗ್ಲಿಕ್ಕಿಲ್ಲ, ಹೀಗೂ ಮಾತಾಡ್ಲಿಕ್ಕಾಗ್ಲಿಕ್ಕಿಲ್ಲ ಅಂತ ಕೆಮ್ಮಿರ್ತದೆ. ಕೆಮ್ಮಿ ಕೆಮ್ಮಿ ಉಂಟಲ್ಲ, ಕಫ ಬರುದಿಲ್ಲ. ಹಾಗೆ ಈಗ ಒಂದು ನೋಡಿ, 4 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಶುಂಠಿ ತಗೊಂಡಿದ್ದೆ, ಅದು ಒಂದು ಸ್ವಲ್ಪ ತಗೊಳ್ಳುವ. ಇಲ್ಲಿ ನೋಡಿ, ಒಂದು ನೋಡಿ ಸಣ್ಣದೊಂದು ತುಂಡು, ಹೀಗೆ ನೋಡಿ, ಇಷ್ಟು ಇಷ್ಟು ಸಣ್ಣದೊಂದು ತುಂಡು. ಈ ಶುಂಠಿಯ ಸಿಪ್ಪೆಯನ್ನೆಲ್ಲ ತೆಗೆಯುವ. ಹಾಗೆ ಇಲ್ಲಿ ಎಲ್ಲವನ್ನು ಕೂಡ ನಿಂಬೆ ತಗೊಂಡಿದ್ದೇನೆ, ಒಂದು ನಿಂಬೆ ತಗೊಂಡಿದ್ದೇನೆ, ನಿಂಬೆಯನ್ನು ಹಾಕ್ತಿದ್ದೇನೆ, ಶುಂಠಿಯನ್ನು ಹಾಕ್ತಿದ್ದೇನೆ, ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಎಲ್ಲವನ್ನು ಕೂಡ ಒಮ್ಮೆ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಬೆಳ್ಳುಳ್ಳಿಯಲ್ಲಿ ಕೂಡ ಸಿಪ್ಪೆಯಲ್ಲಿ ಎಲ್ಲ ಫಂಗಸ್ ಇರ್ತದಲ್ಲ, ಆದ ಕಾರಣ ಚೆನ್ನಾಗಿ ವಾಶ್ ಮಾಡಬೇಕು. ಇದನ್ನು ಕೂಡ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ 2 ನೀರಲ್ಲಿ. ಇವಾಗ ಇಲ್ಲಿ ಒಂದು ಕುಟ್ಟಾಣಿ ತಗೊಂಡಿದ್ದೇನೆ. ಅದಕ್ಕೆ ಈಗ ಸಿಪ್ಪೆ ತೆಗೆದು ತೊಳೆದಂಥ 4 ಬೆಳ್ಳುಳ್ಳಿಯ ಸಳಿಯನ್ನು ಹಾಕಿ ಜಜ್ಜಿಕೊಳ್ಳುವ. ಚಿಕ್ಕ ತುಂಡು ಶುಂಠಿ ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಕೂಡ ಜಜ್ಜಿಕೊಳ್ಳುವ. ಹಾಗೆ ಇಲ್ಲಿ ಪೆಪ್ಪರ್ ತಗೊಂಡಿದ್ದೇನೆ, 1 ಟೀ ಸ್ಪೂನಷ್ಟು pepper, black pepper, white pepper ಬೇಡ, ವೈಟ್ ಪೆಪ್ಪರ್ಗೆ ಅಷ್ಟು ಖಾರ ಇರುವುದಿಲ್ಲ. ಬ್ಲ್ಯಾಕ್ ಪೆಪ್ಪರ್ ಆದರೆ ಒಳ್ಳೆ ಖಾರ ಇರ್ತದೆ. ವೈಟ್ ಪೆಪ್ಪರ್ ಯಾವ ರೀತಿ ಮಾಡೋದಂದರೆ, ಹಣ್ಣಾದ ಪೆಪ್ಪರನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದರ ಹೊರಗೆ ಎಲ್ಲ ಸಿಪ್ಪೆಯನ್ನು ತೆಗೆದು ಮಾಡುವಂಥದ್ದು. ಆಗ ಖಾರದ ಅಂಶ ಎಲ್ಲ ತೊಳೆಯುವಾಗಲೇ ಹೋಗ್ತದೆ. ಅದನ್ನು ಕ್ಲೀನ್ ಮಾಡುವಾಗ ಸಿಪ್ಪೆಯಲ್ಲಿರುವಂಥ ಖಾರದ ಅಂಶ ಹೋಗ್ತದೆ, ಅದಷ್ಟು ಸ್ಟ್ರಾಂಗ್ ಇರುವುದಿಲ್ಲ. ಹಾಗೆ ಪೆಪ್ಪರ್ ಪೌಡ್ರು ಕೂಡ ಬೇಡ. ಹಾಗೆ ಇಲ್ಲಿ ನಾನು ಬ್ಲ್ಯಾಕ್ ಪೆಪ್ಪರ್, ಇಡಿಯಾಗಿರುವಂಥ ಪೆಪ್ಪರ್ ಇದನ್ನೇ ತಗೊಂಡೆ. ಇದು ಅಂದರೆ ಸ್ಟ್ರಾಂಗ್ ಇರ್ತದೆ. ಹಾಗೆ ಇದು ನಾನು 1 ಟೀ ಸ್ಪೂನ್ ಅಷ್ಟು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಕೂಡ ಕ್ರಷ್ ಮಾಡಿಕೊಳ್ಳುವ. ಅಂದರೆ ಪೌಡ್ರು ಪೆಪ್ಪರಲ್ಲಿ ಕೂಡ ಅಷ್ಟು ಖಾರದ ಅಂಶ ಕಡಿಮೆ ಇರ್ತದೆ, ಅಷ್ಟು ಸ್ಟ್ರಾಂಗ್ ಇರುವುದಿಲ್ಲ. ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಪುಡಿ ಪುಡಿ ಆಯಿತು. ನೋಡಿ, ಈ ರೀತಿಯಾಗಿದೆ. ನೋಡಿ, ಈ ರೀತಿಯಾಗಿದೆ. ಇನ್ನಿದನ್ನು ನಾವು ಒಂದು ಕೈ ತಟ್ಟೆ ತಗೊಂಡಿದ್ದೇನೆ. ಇದಕ್ಕೀಗ ಒಂದು 2 ಲೋಟದಷ್ಟು ನೀರನ್ನು ಹಾಕಿಕೊಳ್ಳುವ. ಇದು ಇವಾಗ ನಾನು 1 ಲೋಟಕ್ಕಾಗುವಷ್ಟು ಮಾಡ್ತಾ ಇದ್ದೇನೆ, 1 ಲೋಟ ದೊಡ್ಡವರಿಗಾಗುವಷ್ಟು ಮಾಡ್ತಾ ಇದ್ದೇನೆ ಕಷಾಯ. 2 ಲೋಟ ನೀರು ಹಾಕಿದ್ದೇನೆ. ಅದಕ್ಕೆ ಈಗ ನಿಂಬೆ ಹುಳಿಯನ್ನು ಕಟ್ ಮಾಡಿ ಹಾಕಬೇಕು. ಅರ್ಧ ನಿಂಬೆ ಸಾಕು. ಇದರ ಬೀಜವನ್ನೆಲ್ಲ ತೆಗೆಯುವ, ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ, ಸಿಪ್ಪೆ ಸಮೇತ.
ನೋಡಿ, ಹೀಗೆ ಕಟ್ ಮಾಡಿಕೊಂಡಿದ್ದೇನೆ ಹೀಗೆ. ಅದನ್ನೀಗ ಈ ನೀರಿಗೆ ಹಾಕಿಕೊಳ್ಳುವ. ನೋಡಿ, ಸಿಪ್ಪೆ ಸಮೇತ, ರಸ ಅಲ್ಲ, ಸಿಪ್ಪೆ ಸಮೇತ ಪೂರ್ತಿ ಅರ್ಧ ನಿಂಬೆಯನ್ನು ಹಾಕಿದ್ದೇನೆ. ಇದರಲ್ಲಿದ್ದ ರಸವನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಅದಕ್ಕೆ ಈಗ ಇಲ್ಲಿ ಪೌಡ್ರ್ ಮಾಡಿಟ್ಟುಕೊಂಡಂಥ ಈ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರು ಇದನ್ನೆಲ್ಲ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಮುಚ್ಚಳ ಮುಚ್ಚಿ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಇದನ್ನು ಕುದಿಸಿಕೊಳ್ಳುವ. ಇದನ್ನು ಕುದ್ದು ಕುದ್ದು ಒಂದು ಲೋಟ ಆಗಬೇಕು. ನಾವು 2 ಲೋಟ ನೀರು ಹಾಕಿದಲ್ಲ, 2 ಲೋಟ ನೀರು ಒಂದು ಲೋಟಕ್ಕೆ ಹಾಕಬೇಕು. ನಿಮ್ಮಲ್ಲಿ ಮಣ್ಣಿನ ಪಾತ್ರೆ ಏನಾದ್ರು ಇದ್ದರೆ, ಮಣ್ಣಿನ ಮಡಿಕೆ ಎಲ್ಲ ಸಣ್ಣದಿದ್ದರೆ ಅದರಲ್ಲಿ ಕಷಾಯ ಮಾಡಿ. ಒಲೆಯಲ್ಲಿ ಕಷಾಯ ಮಾಡಿದ್ರೆಲ್ಲ ಮಣ್ಣಿನ ಮಡಿಕೆಯನ್ನಿಟ್ಟು ಒಲೆಯಲ್ಲೆಲ್ಲ ಕಷಾಯ ಮಾಡಿದರೆ ಉಂಟಲ್ಲ, ಒಳ್ಳೆಯದಾಗ್ತದೆ ಅದು. ಯಾವಾಗಲೂ ಕಷಾಯ ಮಾಡುವಂಥದ್ದು ಹೆಚ್ಚಾಗಿ ಮಣ್ಣಿನ ಮಡಿಕೆಯಲ್ಲೇ. ನೋಡಿ, ನಮ್ಮ ಹಿಂದಿನ ಕಾಲದಲ್ಲಿ ಎಲ್ಲ ನೋಡಿ ಮಣ್ಣಿನ ಮಡಿಕೆಯಲ್ಲೇ ಹೆಚ್ಚಾಗಿ ಕಷಾಯ ಮಾಡೋದಲ್ಲ. ಅಂದರೆ ಮಣ್ಣಿನಲ್ಲಿ, ಆ ಮಣ್ಣಿನ ಮಡಿಕೆಯಲ್ಲಿ ಒಂದು ಸತ್ವ, ಒಳ್ಳೆ ಸತ್ವ ಒಂದು ಇರ್ತದೆ. ಅದು ಈ ಕಷಾಯದೊಟ್ಟಿಗೆಲ್ಲ ಸೇರಿಕೊಂಡು ಒಂದು ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆ ನೋಡಿ, ಇವಾಗ ಇನ್ನು ಇದು ಚೆನ್ನಾಗಿ ಕುದಿಲಿ. ಯಾವಾಗಲೂ ನಾವು ತರಕಾರಿಯನ್ನು ಬೇಯಿಸುವಾಗಲಿ ಕಷಾಯ ಮಾಡುವಾಗಲಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು ಅಂತ ಹೇಳ್ತೇವೆ. ಯಾಕೆಂದರೆ ಅದರಲ್ಲಿರುವ ಸತ್ವ ಆವಿಯ ಮೂಲಕ ಹೊರಗೋಗ್ತದಂತೆ. ಅದಕ್ಕೆ ಹೇಳುದು ಮುಚ್ಚಳ ಮುಚ್ಚಿ ಬೇಯಿಸಿ ಅಂತ. ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಅದು ಒಂದು ಬೇಗನೆ ಕೂಡ ಬೇಯ್ತದಲ್ಲ, ಹಾಗಾಗಿ ಮುಚ್ಚಳ ಮುಚ್ಚಿ ಬೇಯಿಸುದು. ಇವಾಗ ನೋಡಿ ಕುದೀತಾ ಉಂಟು. ಇವಾಗ ಇಲ್ಲೊಂದು 1/4 ಟೀ ಸ್ಪೂನಷ್ಟು ಅರಶಿನವನ್ನು ಹಾಕ್ತಾ ಇದ್ದೇನೆ. ಅರಶಿನ ಪೌಡ್ರು ನಿಮ್ಮ ಹತ್ರ, ಇದು ಮನೆಯಲ್ಲಿ ಮಾಡಿದಂಥ ಅರಶಿನ ಪೌಡ್ರು. ನಿಮ್ಮ ಹತ್ರ ಮನೆಯಲ್ಲಿ ಮಾಡಿದ ಅರಶಿನ ಪೌಡ್ರು ಇಲ್ಲ ಇದ್ದಿದ್ರೆ ಗ್ರೋಸರಿಯಲ್ಲಿ ಅರಶಿನದ ಕೊಂಬು ಸಿಗ್ತದಲ್ಲ, ಅದನ್ನು ಕೂಡ ಗುದ್ದಿ ಪೌಡ್ರ್ ಮಾಡಿ ಅದನ್ನು ಕೂಡ ಹಾಕಿಕೊಳ್ಬೋದು. ಕೆಮಿಕಲ್ ಯುಕ್ತವಾದ ಅರಶಿನ ಪೌಡ್ರ್ ಹಾಕುದು ಬೇಡ. ಹಾಕಿ ಒಮ್ಮೆ ಒಂದು 2 ನಿಮಿಷ ಇದನ್ನು ನಾವೀಗ ಕುದಿಸಿಕೊಳ್ಳುವ ಅರಶಿನ ಪೌಡ್ರ್ ಹಾಕಿದ ನಂತರ. ಇವಾಗ ನೋಡಿ ಚೆನ್ನಾಗಿ ಕುದೀತುಂಟು. ಸ್ಟವ್ ಆಫ್ ಮಾಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಇದರಲ್ಲಿ ಹೀಗೆ ಬಿಡುವ, ಒಂದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಸೋಸಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಕಷಾಯ ರೆಡಿಯಾಗಿದೆ. ಅದನ್ನೀಗ ನಾವು ಸೋಸಿಕೊಳ್ಳುವ. ಒಳ್ಳೆ ಖಾರ ಖಾರ ಬರ್ತಾ ಉಂಟು ನೋಡಿ. ಒಂದು ಲೋಟಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ. ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಹೀಗೆ ಹಿಂಡಿ ಇದರಲ್ಲಿರುವ ರಸವನ್ನೆಲ್ಲ ಹೀಗೆ ತೆಕ್ಕೊಳ್ಳುವ. ಒಂದು ಲೋಟ ಕಷಾಯ ಇದ್ದರೆ ಅದನ್ನು 3 ಭಾಗವಾಗಿ 3 ಹೊತ್ತು ಕುಡಿದ್ರೆ ಆಯಿತು. ಅಂದರೆ ಇದು ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದಲ್ಲ, ಊಟ ಆದ ನಂತರ ಕುಡಿಯುವಂಥದ್ದು. ಹಾಗೆ ಬೆಳಗಿನ ಉಪಹಾರ ಆದ ನಂತರ, ಮಧ್ಯಾಹ್ನ ಊಟ ಆದ ನಂತರ ಕುಡಿಯುವಂಥದ್ದು. ಕುಡಿದ ನಂತರ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಒಂದು ಸ್ವಲ್ಪ ಮಲಗಬೇಕು, ಒಂದು ಕಾಲು ಗಂಟೆ ಆದರೂ ಮಲಗಬೇಕು. ಆಗ ಅದರ ರಿಸಲ್ಟ್ ಬೇಗನೆ ನಮಗೆ ಗೊತ್ತಾಗ್ತದೆ. ಇಲ್ಲಿ ಮಕ್ಕಳಿಗಾದರೆ 1-2 ಟೇಬಲ್ ಸ್ಪೂನಷ್ಟು ಕುಡಿಸ್ಬೋದು. ನೋಡಿ ಎಷ್ಟು ಕುಡಿಸ್ಬೋದು 3 ಹೊತ್ತಿಗೆ. 3 ಹೊತ್ತು ಒಂದು 2-2 ಟೇಬಲ್ ಸ್ಪೂನಷ್ಟು ಕುಡಿಸ್ಬೋದು. ಅದಕ್ಕೆ ಜೇನುತುಪ್ಪವನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ.
ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕದಡಿ ಕೊಡ್ಬೋದು. ಇದು ಮಕ್ಕಳಿಗೆ ಮಾಡುವ ರೀತಿ. ದೊಡ್ಡವರಿಗಾದರೆ ಒಂದು ಸ್ವಲ್ಪ ಜೋನಿ ಬೆಲ್ಲ ಹಾಕಿ ಕುಡಿಬೋದು, ಇಲ್ಲ ಉಪ್ಪು ಹಾಕಿ ಕುಡಿಬೋದು, ಇಲ್ಲ ಜೇನುತುಪ್ಪ ಕೂಡ ಹಾಕಿ ಕುಡಿಬೋದು, ಅಂತೆಯೇ ಕೂಡ ಕುಡಿಬೋದು. ಅವರವರ ರುಚಿಗನುಸಾರವಾಗಿ ಕುಡಿದ್ರೆ ಆಯಿತು. ಅಂತೆಯೇ ಕೂಡ ಕುಡಿಬೋದು. ನೋಡಿ, ಮಕ್ಕಳಿಗೆ ಆದರೆ ಈ ರೀತಿ ಕೊಟ್ಟರೆ ಆಯಿತು. ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡ್ತದೆ ಇದು. ಶಾಲೆಗೆ ಈಗ ಒಂದು ಸ್ವಲ್ಪ ಕಫ, ಕೆಮ್ಮು, ಜ್ವರ ಎಲ್ಲ ಶುರು ಆಗುವಾಗ ಈ ರೀತಿ ಮಾಡಿಕೊಟ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಟ್ರೆ ಆಯಿತು. ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡ್ತದೆ. ಹಾಗೆ ಜ್ವರ ಕೂಡ ಪದೇ ಪದೇ ಬರುವ ಜ್ವರವನ್ನು ಕೂಡ ಇದು ಕಡಿಮೆ ಮಾಡ್ತದೆ. ಹಾಗೆ ಕೆಮ್ಮು, ಸಣ್ಣಕ್ಕೆ ಕೆಮ್ಮು, ಶೀತ, ಬೆಳಗ್ಗೆ ಎದ್ದಾಗೆ ಶೀತ ಆಗೋದು, ಅದಕ್ಕೆಲ್ಲ ಈ ಕಷಾಯ ಒಂದು ಬೆಸ್ಟ್ home remedy. ಕುಡಿಸಿ, ಹಾಗೆ ನಿಮಗೆ ಕೂಡ ರಿಸಲ್ಟ್ ಗೊತ್ತಾಗ್ತದೆ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುವ.